rattihalliಯಲ್ಲಿ ಶುರುವಾಯಿತು ಮೊಟ್ಟ ಮೊದಲ ಪಟ್ಟಣ ಪಂಚಾಯತ್ ಚುನಾವಣೆ. ಇದು ಹಾಲಿ ಮಾಜಿ ಶಾಸಕರ ನಡುವಿನ ಪ್ರತಿಷ್ಠೆಯ ಫೈಟ್. ಪ್ರಿಯ ವೀಕ್ಷಕರೇ ನಮಸ್ಕಾರ. ಒಂದಾನೊಂದು ಟೈಮಲ್ಲಿ ಈ ಪಟ್ಟಣದಲ್ಲಿ ಗದ್ದಲ ಗಲಾಟೆ ನಡೆದಿತ್ತು. ಸರ್ವಧರ್ಮ ಪ್ರಿಯವಾದ ನಾಯಕ ರಾಯಣ್ಣನ ಪ್ರತಿಮೆ ಅನಾವರಣ ಮಾಡುವ ವಿಚಾರವಾಗಿ ದೊಂಬಿಗೆ ಕಾರಣವಾಗಿದ್ದು ಇದೇ ಪಟ್ಟಣ. ಈ ಕ್ಷೇತ್ರ ಎಲೆಮರೆಕಾಯಿ ಅಂತಿದ್ರು ಸಖತ್ ಪವರ್ಫುಲ್. ಕಾರಣ ಕಾಂಗ್ರೆಸ್ ಆಗಲಿ BJP ಆಗಲಿ ಈ ಕ್ಷೇತ್ರವನ್ನು ನೆಗ್ಲೆಕ್ಟ್ ಮಾಡಿದ ಯಾವ ಉದಾಹರಣೆಯೂ ಇಲ್ಲ. ಹೀಗಾಗಿ ಈ ಕ್ಷೇತ್ರ ತನ್ನದೇ ಆದ ಗತ್ತು, ಗಮ್ಮತ್ತು, ವರ್ಚಸ್ಸನ್ನು ಹೆಚ್ಚಿಸಿಕೊಂಡಿದೆ. ಮಾಜಿ ಸಚಿವ BC ಪಾಟೀಲ್ಗೂ ಇದೇ ಫೇವ್ರೇಟ್, ಶಾಸಕ UB ಬಣಕಾರ್ಗೂ ಕೂಡ ಇದೇ ಕ್ಷೇತ್ರವೇ ಫೇವ್ರೇಟ್. ಸದ್ದಿಲ್ಲದೆ ಸುದ್ದಿಯಾಗುವ ಈ ಕ್ಷೇತ್ರದಲ್ಲಿ ಈಗ ಮತ್ತೊಂದು ಮೆಗಾ ಫೈಟ್ ಶುರುವಾಗ್ತಿದೆ. ವೀಕ್ಷಕರ, ಈ ಕ್ಷೇತ್ರದ ಬಗ್ಗೆ ಇಷ್ಟೊಂದು ಪೀಠಿಕೆ ಹಾಕಿದ್ದು ಒಂದೇ ಕಾರಣಕ್ಕಾಗಿ, ಅದುವೇ 2025ರ ಜುಲೈ ಆಗಸ್ಟ್ನ ಮೊಟ್ಟ ಮೊದಲ rattihalli ಪಟ್ಟಣ ಪಂಚಾಯತ್ ಚುನಾವಣೆ. ಹೌದು ವೀಕ್ಷಕರ, ಹಾವೇರಿ ಜಿಲ್ಲೆಯಲ್ಲಿ ಎಲ್ಲರೂ ಇದೀಗ rattihalli ಪಟ್ಟಣದತ್ತ ಚಿತ್ತವನ್ನೆತ್ತಿದ್ದಾರೆ. ಹಿರೇಕೆರೂರು rattihalli ವಿಧಾನಸಭಾ ಕ್ಷೇತ್ರ ಯಾವತ್ತೂ ವ್ಯಕ್ತಿಗತವಾಗಿ ಗುರುತಿಸಿಕೊಳ್ಳುವ ಕಾನ್ಸ್ಟಿಟ್ಯೂಯೆನ್ಸಿ. ಬಿಜೆಪಿಯಲ್ಲಿದ್ದು ಬೈ ಎಲೆಕ್ಷನ್ನಲ್ಲಿ BC Patil ಗೆಲ್ಲಿಸಿದ್ದ ಶಾಸಕ ಬಣಕಾರ್ಗೆ ಇದೊಂದು ಸವಾಲನ್ನು ತಂದೊಡ್ಡಿದೆ. ಇನ್ನು ಸದಾ ಮೀಸೆ ತಿರುವುತ್ತಿದ್ದ ಕೌರವ BC ಪಾಟೀಲ್ಗೆ ಪ್ರತಿಷ್ಠೆಯ ಪ್ರಶ್ನೆಯಾಗಿದೆ. ಹೀಗಾಗಿ rattihalli ಪಟ್ಟಣ ಪಂಚಾಯಿತಿ ರಣರಂಗದ ಕಣವಾಗಿ ಮಾರ್ಪಟ್ಟಿದೆ. ಹಾಗಾದರೆ ಇಲ್ಲಿ ರಾಜಕೀಯ ಕಾವು ಹೇಗಿದೆ? ಯಾವ ಪಕ್ಷದಲ್ಲಿ ಟಿಕೆಟ್ಗೆ ಎಷ್ಟು ಫೈಟ್ ಜೋರಾಗಿದೆ? ಆಯಾ ಪಕ್ಷದ ಮುಖಂಡರು ಏನಂತಾರೆ ಎನ್ನುವಂಥದ್ದು ಕೂಡ ಕುತೂಹಲವನ್ನು ಕೆರಳಿಸಿದೆ. ಜಿಲ್ಲೆಯಲ್ಲಿ ಮೂಲೆ ಗುಂಪಾಗಿದ್ದ rattihalli ಪಟ್ಟಣವನ್ನು ತಾಲೂಕನ್ನಾಗಿ ಘೋಷಣೆ ಮಾಡಿದ್ದು ಅಂದಿನ ಸಿದ್ದರಾಮಯ್ಯನವರ ಸರ್ಕಾರ. ಅಂದು ಇದೇ UB Banakar ಶಾಸಕರಾಗಿದ್ದರು. ಆದರೆ BC ಪಾಟೀಲರು ಓಡಾಡಿ ತಾಲೂಕನ್ನಾಗಿಸೋದಕ್ಕೆ ಶ್ರಮ ಪಟ್ಟಿದ್ದಾರೆ ಎಂದು ಅವರ ಅಭಿಮಾನಿಗಳ ಮಾತಾಗಿದೆ. ಜಾತಕ ಪಕ್ಷಿಯಂತಿದ್ದ ಇಲ್ಲಿನ ಜನರು ಅಭಿವೃದ್ಧಿ ಮಂತ್ರವನ್ನು ಜಪಿಸ್ತಿದ್ರು. ಈ ಹಿನ್ನೆಲೆ ತಾಲೂಕು ಘೋಷಣೆ ಆಗ್ತಾ ಇದ್ದಂತೆ ಮೂಲಭೂತ ಸೌಲಭ್ಯಗಳು ತಾಲೂಕಲ್ಲಿ ನಿರ್ಮಾಣ ಮಾಡಬೇಕಾದ ಜವಾಬ್ದಾರಿ ಸರ್ಕಾರದ್ದಾಗಿತ್ತು. ಆದರೆ ಖುಷಿ ಪಡುವ ವಿಚಾರ ಏನಂದರೆ, ಹಿರಿಯ ರಾಜಕೀಯ ನಾಯಕರುಗಳಾದ UB Banakar, BC Patil ಅಭಿವೃದ್ಧಿ ಕೆಲಸಗಳನ್ನು ತರುವ ಮೂಲಕ rattihalli ಜನರಿಗೆ ಉಪಕಾರದ ಕೆಲಸವನ್ನು ಮಾಡಿದ್ದಾರೆ. ಇದೀಗ rattihalli ಪಟ್ಟಣದ ಅಭಿವೃದ್ಧಿ ಕೆಲಸಗಳಾಗಬೇಕಿದೆ. ಹಿಂದಿನ ಅವಧಿಯಲ್ಲಿದ್ದ ಪಕ್ಷವು ಎಷ್ಟರ ಮಟ್ಟಿಗೆ ಅಭಿವೃದ್ಧಿಯನ್ನು ಮಾಡಿದೆ ಎಂಬುದು rattihalli ಜನರಿಗೆ ಬಿಟ್ಟ ವಿಚಾರ.
ಅದೇ ಕಾರಣಕ್ಕೆ ಯಾರಿಗೆ ಮತ ಕೊಡಬೇಕು, ಯಾರಿಗೆ ಬಿಡಬೇಕು ಎಂಬುದು ಮತದಾರರಿಗೆ ಕೂಡ ಬಿಟ್ಟ ವಿಚಾರ. 15 ವಾರ್ಡ್ಗಳಿಗೆ ಅರ್ಧ ಸೆಂಚುರಿಯನ್ನು ದಾಟಿದ ಆಕಾಂಕ್ಷಿಗಳ ಸಂಖ್ಯೆ, ತಂಪಾದ ಮಳೆಯಲ್ಲೂ ಏರಿದ ಚುನಾವಣಾ ತಾಪಮಾನ. ಅಷ್ಟಕ್ಕೂ ಚುನಾವಣೆ ಪ್ರಕ್ರಿಯೆಗಳು ಮುಗಿಯೋದಕ್ಕೆ, ಮತದಾನವಾಗಲಿಕ್ಕೆ ಸುಮಾರು 20ರಿಂದ 25 ದಿನಗಳು ಬಾಕಿ ಇವೆ. ಈ ಎಲ್ಲ ರಾಜಕೀಯ ಲೆಕ್ಕಾಚಾರ ಹಾಕುವ ಮುನ್ನ rattihalli ಪಟ್ಟಣ ಪಂಚಾಯಿತಿ ಬಗ್ಗೆ ಕೆಲವೊಂದು ವಿಷಯಗಳನ್ನು ಹೇಳಬೇಕಿದೆ. ಒಟ್ಟು ಈ ಪಟ್ಟಣ ಪಂಚಾಯಿತಿಯಲ್ಲಿ 15 ವಾರ್ಡ್ಗಳಿದ್ದು ಆಕಾಂಕ್ಷಿಗಳ ಸಂಖ್ಯೆ ಅರ್ಧ ಸೆಂಚುರಿಯನ್ನು ದಾಟಿದೆ. ವೀಕ್ಷಕರೇ, ಇದ್ರ ಮೇಲೆ ನೀವೇ ಊಹಿಸ್ಕೊಳ್ಳಿ rattihalli ಪಟ್ಟಣ ಪಂಚಾಯಿತಿ ಚುನಾವಣೆ ಎಷ್ಟರ ಮಟ್ಟಿಗೆ ರಣಕಣವಾಗಿದೆ ಅಂತ. ನಮಗೆ ಯಾರೂ ಮೇಲೂ ಅಲ್ಲ, ಯಾರು ಕೀಳೂ ಅಲ್ಲ. ಏನಾಗಿದೆ, ಏನಾಗ್ತಿದೆ ಅನ್ನೋದನ್ನು ತೋರಿಸೋದು ನಮ್ಮ ಕೆಲಸ. ಈ ತಂಪಾದ ಜಡಿಮಳೆಯಲ್ಲಿ ಚುನಾವಣಾ ತಾಪಮಾನ ಹೇಗಿದೆ ಅನ್ನೋದನ್ನು ರಾಜಕೀಯ ನಾಯಕರೇ ನಮ್ಮ ಕ್ಯಾಮ್ರಾ ಮುಂದೆ ರಾರಾಜಿಸಿದ್ದಾರೆ. ನಾವು ಕೂಡ rattihalli ಪಟ್ಟಣಕ್ಕೆ ಕಾಲಿಟ್ಟಾಗಲೇ ಗೊತ್ತಾಗಿದ್ದು ಈ ಪಟ್ಟಣದಲ್ಲಿ ಇಷ್ಟೊಂದು ಚುನಾವಣಾ ಕಾವಿದೆ ಅಂತ. ಹಾಗಾದರೆ ರಾಜಕೀಯ ನಾಯಕರಿಗೆ ಮತ್ತೊಂದು ತಲೆನೋವಾಗಿರುವಂಥದ್ದು ಜಾತಿ ಮೀಸಲಾತಿ. ಈಗಾಗಲೇ ಈ 15 ವಾರ್ಡ್ಗಳಿಗೆ ಚುನಾವಣಾ ಇಲಾಖೆ ಮೀಸಲಾತಿ ಪಟ್ಟಿಯನ್ನು ಅಂತಿಮಗೊಳಿಸಿದೆ. ಯಾವ್ಯಾವ ವಾರ್ಡ್ಗೆ ಯಾವ್ಯಾವ ಸಮುದಾಯದ ಮೀಸಲಾತಿ ಅಭ್ಯರ್ಥಿ ಎಂದು ನೋಡೋದಾದರೆ, ವಾರ್ಡ್ ನಂಬರ್ 1 ಪರಿಶಿಷ್ಟ ಪಂಗಡ, ವಾರ್ಡ್ ನಂಬರ್ 2 ಹಿಂದುಳಿದ ವರ್ಗ ಎ ಮಹಿಳೆ, ವಾರ್ಡ್ ನಂಬರ್ 3 ಸಾಮಾನ್ಯ, ವಾರ್ಡ್ ನಂಬರ್ 4 ಸಾಮಾನ್ಯ, ವಾರ್ಡ್ ನಂಬರ್ 5 ಹಿಂದುಳಿದ ವರ್ಗ ಎ, ವಾರ್ಡ್ ನಂಬರ್ 6 ಸಾಮಾನ್ಯ ಮಹಿಳೆ, ವಾರ್ಡ್ ನಂಬರ್ 7 ಹಿಂದುಳಿದ ವರ್ಗ ಬಿ, ವಾರ್ಡ್ ನಂಬರ್ 8 ಹಿಂದುಳಿದ ವರ್ಗ ಎ ಮಹಿಳೆ, ವಾರ್ಡ್ ನಂಬರ್ 9 ಸಾಮಾನ್ಯ, ವಾರ್ಡ್ ನಂಬರ್ 10 ಸಾಮಾನ್ಯ, ವಾರ್ಡ್ ನಂಬರ್ 11 ಹಿಂದುಳಿದ ವರ್ಗ ಎ, ವಾರ್ಡ್ ನಂಬರ್ 12 ಸಾಮಾನ್ಯ ಮಹಿಳೆ, ವಾರ್ಡ್ ನಂಬರ್ 13 ಸಾಮಾನ್ಯ ಮಹಿಳೆ, ವಾರ್ಡ್ ನಂಬರ್ 14 ಪರಿಶಿಷ್ಟ ಜಾತಿ ಮತ್ತು ವಾರ್ಡ್ ನಂಬರ್ 15 ಸಾಮಾನ್ಯ. ಹೌದು ವೀಕ್ಷಕರ, ಈ ಪ್ರಕಾರ ಈಗಾಗಲೇ ಬಿಜೆಪಿ ಕೂಡ ಅಭ್ಯರ್ಥಿಗಳ ಸಂಭಾವ್ಯರ ಪಟ್ಟಿಯನ್ನು ಸಿದ್ಧಪಡಿಸಿಕೊಂಡಿದೆ. ಇತ್ತ ಕಾಂಗ್ರೆಸ್ ಕೂಡ ಸಂಭಾವ್ಯರ ಪಟ್ಟಿಯನ್ನು ಸಿದ್ಧಪಡಿಸಿಕೊಂಡಿದೆ. ನಾನಾ ನೀನಾ ಎಂದು ಕಾದಾಟಕ್ಕೆ ಅಭ್ಯರ್ಥಿಗಳು ಕೌಂಟ್ಡೌನ್ಗೆ ನಿಂತಿದ್ದಾರೆ. ಇದರ ಜೊತೆಗೆ ಇದು ಬಹುತೇಕ ಹಾಲಿ ವರ್ಸಸ್ ಮಾಜಿ ಶಾಸಕರುಗಳ ಪ್ರತಿಷ್ಠೆಯ ಕಣವಾಗಿ ಮಾರ್ಪಟ್ಟಿದೆ. ಇತ್ತ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಿದ್ದೇವೆ ಎಂದು ಹೇಳ್ತಿದ್ದಾರೆ. ಅತ್ತ ಯಾವ ಅಭಿವೃದ್ಧಿ ಕೆಲಸಗಳು ಆಗಿಲ್ಲ, ಗ್ಯಾರಂಟಿಯಿಂದ ಅಭಿವೃದ್ಧಿ ಶೂನ್ಯ ಎಂದು ಬಿಜೆಪಿಗರು ದೂರ್ತಿದ್ದಾರೆ. ಹಾಗಾದರೆ ಈ ಅಭಿವೃದ್ಧಿ ಜಟಾಪಟಿಯನ್ನು ಒಮ್ಮೆ ನೀವೇ ಕೇಳಿಸ್ಕೊಳ್ಳಿ.
ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳು, ಜೊತೆಗೆ DK Shivakumar ಅವರು ಉಪಮುಖ್ಯಮಂತ್ರಿಗಳು ಏನು ಪಂಚ ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ, ಆ ಪಂಚ ಗ್ಯಾರಂಟಿಗಳು ಮನೆ ಮನೆಗೆ ಮುಟ್ಟಿರ್ತಕ್ಕಂಥದ್ದು. ಬಡವರಿಗೆ, ದೀನದಲಿತರಿಗೆ, ಮಹಿಳೆಯರಿಗೆ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದ ವರ್ಗಕ್ಕೆ ಅವು ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಎಲ್ಲ ಪಂಚ ಗ್ಯಾರಂಟಿಗಳಿಗೆ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ ಸರ್ಕಾರ ಮಾಡಿದೆ. ಜೊತೆಗೆ ಈಗ ಜನತೆ, ಮತದಾರರು ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಯಾವುದೇ ಸಂದರ್ಭದಲ್ಲಿ ಕೈ ಹಿಡಿತಾರೆ. ಕಾಂಗ್ರೆಸ್ ಪಕ್ಷ rattihalliಯಲ್ಲಿ ತನ್ನದೇ ಆಗಿರ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ. 100ಕ್ಕೆ 100ರಷ್ಟು 15ಕ್ಕೆ 15 ಅಭ್ಯರ್ಥಿಗಳು ಗೆಲ್ಲುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಅಂತ.
ಇವತ್ತು ಕಾಂಗ್ರೆಸ್ದವರು ನಾವು ಗೆಲ್ತೀವಿ, ನಾವು ಎಲ್ಲ ಕಡೆ 15 ವಾರ್ಡ್ಗಳಿಗೆ ಉಮೇದುವಾರನ್ನು ಸಲ್ಲಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಕಳೆದ 2 ವರ್ಷದಲ್ಲಿ ಅವರ ಅಭಿವೃದ್ಧಿ ಶೂನ್ಯ. 2000 ರೂಪಾಯಿ ಕೊಡ್ತೀವಿ, ಉಚಿತವಾಗಿ ಬಸ್ ಶಕ್ತಿ ಯೋಜನೆ ಕೊಟ್ಟಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ದುಡಿ ಕೈಗಳಿಗೆ ಕೆಲಸ ಇಲ್ಲ. ಇವತ್ತು ನಿರುದ್ಯೋಗಿಗಳು, ಯುವಕರು ಇವತ್ತು ನಿರುದ್ಯೋಗಿಗಳಾಗಿ ಉಳಿದಿದ್ದಾರೆ. ಇವತ್ತು ರೈತರಿಂದ ಒಂದು ಕಡೆಯಿಂದ ಕಿತ್ಕೊಳ್ತಾರೆ, ಇನ್ನೊಂದು ಕಡೆಯಿಂದ ಇವತ್ತು ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಇವತ್ತು ದಿನನಿತ್ಯ ಬಳಕೆಯ ವಸ್ತುಗಳು ಎಲ್ಲ ದುಬಾರಿಯಾಗಿದೆ. ಇದಕ್ಕೆ ಮೂಲ ಕಾರಣ ಅಂದರೆ ಶ್ರೀ ಸನ್ಮಾನ್ಯ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯವರ ಸರ್ಕಾರ. ಕಳೆದ 14 ವರ್ಷಗಳಲ್ಲಿ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿಗಳಿರ್ತಕ್ಕಂಥ ನರೇಂದ್ರ ಮೋದಿಯವರು ಇಡೀ ಭಾರತವನ್ನು ವಿಶ್ವದ ಭೂಪಟದಲ್ಲಿ ಇವತ್ತು ಐತಿಹಾಸಿಕ ಭಾರತವಾದ ಸಾಧನೆಗಳನ್ನು ಅಭಿವೃದ್ಧಿ ಮೂಲಕ ಇವತ್ತು ಏನೇನು ಮಾಡಬೇಕು ಅಂತೇಳಿ ಇಡೀ ವಿಶ್ವಕ್ಕೆ ಸಾರಿರ್ತಕ್ಕಂಥ ನಾಯಕರು.
ಓಕೆ, ಈಗ rattihalli ಪಟ್ಟಣ ಪಂಚಾಯಿತಿಗೆ ಗ್ಯಾರಂಟಿ.
ಎಸ್, ಕೇಳಿದ್ರಲ್ಲ ವೀಕ್ಷಕರ, ಇದು ಈ ಭಾಗದ ಎರಡೂ ಪಕ್ಷದ ನಾಯಕರ ಮಾತುಗಳಾದರೂ ಜನರಿಗೆ ಬೇಕಾಗಿರೋದು ಯಾರು ಕೆಲಸ ಮಾಡ್ತಾರೆ, ನಮ್ಮ ನೋವಿಗೆ ಯಾರು ಸ್ಪಂದಿಸ್ತಾರೆ ಎನ್ನುವ ಮೆಂಬರ್ ಮಾತ್ರ. 15 ವಾರ್ಡ್ನಲ್ಲಿ ಮತದಾರರ ಅಭಿಪ್ರಾಯಗಳು ಬೇರೆ ಬೇರೆ ಇದ್ದಾವೆ. ಯಾರಿಗೆ ಮತವನ್ನು ಕೊಡಬೇಕು ಅಥವಾ ಯಾರನ್ನು ಬಿಡಬೇಕು ಎಂಬುದು ಯಾರಿಗೂ ತಿಳಿಯದ ರಹಸ್ಯ. ಹೀಗಿರುವಾಗ ಆಯ್ಕೆಯಾದ ಅಭ್ಯರ್ಥಿಗಳು ಅಭಿವೃದ್ಧಿ ಮಂತ್ರವನ್ನು ಮುಂದಿಟ್ಟು ಮತ ಕೇಳಬೇಕಾಗಿದೆ. ನಿಮ್ಮ ವಾರ್ಡ್ನಲ್ಲಿ ಏನು ಮಾಡಬೇಕಾಗಿದೆ, ಯಾವ ಕೆಲಸಗಳು ಪೆಂಡಿಂಗ್ ಇದ್ದಾವೆ, ಮೂಲಭೂತ ಸೌಕರ್ಯಗಳ ಕೊರತೆ ಇದೆಯಾ, ಈ ಎಲ್ಲ ವಿಚಾರಗಳ ವಿನಿಮಯ ಮಾಡುವ ವಿನಯಶೀಲ ಅಭ್ಯರ್ಥಿಗಳು rattihalli ಪಟ್ಟಣ ಪಂಚಾಯಿತಿಗೆ ಬೇಕಾಗಿದ್ದಾರೆ. ಇನ್ನು ಇರುವ 20ರಿಂದ 25 ದಿನಗಳಲ್ಲಿ ಆಯ್ಕೆಯಾದ ಅಭ್ಯರ್ಥಿಗಳು ಯಾವ ರೀತಿಯ ಜಾದುವನ್ನು ಮಾಡಲಿದ್ದಾರೆ ಎಂಬುದನ್ನು ನಾವೆಲ್ಲರೂ ಕಾದು ನೋಡಬೇಕಾಗಿದೆ. SHREE KARNATAKA, Haveri.